ನೋಡಿ, ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ micro finance ಕಿರುಕುಳ, ಬಲವಾದ ಕಾನೂನು ತರಬೇಕು ಅಂತ MB Patil ಕೂಡ ಹೇಳ್ತಿದ್ದಾರೆ. ರಾಜ್ಯ ಕೇಂದ್ರ ಸರ್ಕಾರ ಬಲವಾದ ಕಾನೂನು ತರಬೇಕು, ದಿಟ್ಟ ಕಠಿಣ ಹೆಜ್ಜೆ ಇಡಬೇಕಾಗತ್ತೆ ಅಂತ MB Patil ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ರಾಜ್ಯ ಸರ್ಕಾರ ಮತ್ತು ಕೂಡ ಕೇಂದ್ರನೂ ಕ್ರಮ ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ MB Patil ಅವರು.
ಒಂದೇ ಕಡೆ ಎಲ್ಲ ಸುಮಾರು ಕಡೆ ದಿವಸ ಕಂಪ್ಲೇಂಟ್ ಬರ್ತಾವ್ರಿ, ಇಲ್ಲಿ ದೂರ ದಾಖಲೆ.
ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ದಾಗ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ ಭಾಳ ದಿಟ್ಟ ಹೆಜ್ಜೆಯನ್ನು ಇವತ್ತು ದಿವಸ ನಾವು ಕಠಿಣ ಹೆಜ್ಜೆಯನ್ನು ಕಾನೂನು ತರಬೇಕಾಗಿತ್ತು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡಿ. ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ದಾಗ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ
ನೋಡಿ, ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ micro finance ಕಿರುಕುಳ, ಬಲವಾದ ಕಾನೂನು ತರಬೇಕು ಅಂತ MB Patil ಕೂಡ ಹೇಳ್ತಿದ್ದಾರೆ. ರಾಜ್ಯ ಕೇಂದ್ರ ಸರ್ಕಾರ ಬಲವಾದ ಕಾನೂನು ತರಬೇಕು, ದಿಟ್ಟ ಕಠಿಣ ಹೆಜ್ಜೆ ಇಡಬೇಕಾಗತ್ತೆ ಅಂತ MB Patil ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ರಾಜ್ಯ ಸರ್ಕಾರ ಮತ್ತು ಕೂಡ ಕೇಂದ್ರನೂ ಕ್ರಮ ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ MB Patil ಅವರು.
ಒಂದೇ ಕಡೆ ಎಲ್ಲ ಸುಮಾರು ಕಡೆ ದಿವಸ ಕಂಪ್ಲೇಂಟ್ ಬರ್ತಾವ್ರಿ, ಇಲ್ಲಿ ದೂರ ದಾಖಲೆ.
ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ದಾಗ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ ಭಾಳ ದಿಟ್ಟ ಹೆಜ್ಜೆಯನ್ನು ಇವತ್ತು ದಿವಸ ನಾವು ಕಠಿಣ ಹೆಜ್ಜೆಯನ್ನು ಕಾನೂನು ತರಬೇಕಾಗಿತ್ತು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡಿ. ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ದಾಗ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ.
ನೋಡಿ, ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ micro finance ಕಿರುಕುಳ. ಬಲವಾದ ಕಾನೂನು ತರಬೇಕು ಅಂತ MB Patil ಕೂಡ ಹೇಳ್ತಿದ್ದಾರೆ. ರಾಜ್ಯ ಕೇಂದ್ರ ಸರ್ಕಾರ ಬಲವಾದ ಕಾನೂನು ತರಬೇಕು, ದಿಟ್ಟ ಕಠಿಣ ಹೆಜ್ಜೆ ಇಡಬೇಕಾಗತ್ತೆ ಅಂತ MB Patil ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ರಾಜ್ಯ ಸರ್ಕಾರ ಮತ್ತು ಕೂಡ ಕೇಂದ್ರನೂ ಕ್ರಮ ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ MB Patil ಅವರು.
ಒಂದೇ ಕಡೆ ಎಲ್ಲ ಸುಮಾರು ಕಡೆ ದಿವಸ ಕಂಪ್ಲೇಂಟ್ ಬರ್ತಾವ್ರಿ, ಇಲ್ಲಿ ದೂರ ದಾಖಲ.
ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ ಭಾಳ ದಿಟ್ಟ ಹೆಜ್ಜೆಯನ್ನು ಇವತ್ತು ದಿವಸ ನಾವು ಕಠಿಣ ಹೆಜ್ಜೆಯನ್ನು ಕಾನೂನನ್ನು ತರಬೇಕಾಗಿತ್ತು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡಿ. ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ
ನೋಡಿ, ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ micro finance ಕಿರುಕುಳ. ಬಲವಾದ ಕಾನೂನು ತರಬೇಕು ಅಂತ MB Patil ಕೂಡ ಹೇಳ್ತಿದ್ದಾರೆ. ರಾಜ್ಯ ಕೇಂದ್ರ ಸರ್ಕಾರ ಬಲವಾದ ಕಾನೂನು ತರಬೇಕು, ದಿಟ್ಟ ಕಠಿಣ ಹೆಜ್ಜೆ ಇಡಬೇಕಾಗತ್ತೆ ಅಂತ MB Patil ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ರಾಜ್ಯ ಸರ್ಕಾರ ಮತ್ತು ಕೂಡ ಕೇಂದ್ರನೂ ಕ್ರಮ ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ MB Patil ಅವರು.
ಒಂದೇ ಕಡೆ ಎಲ್ಲ ಸುಮಾರು ಕಡೆ ದಿವಸ ಕಂಪ್ಲೇಂಟ್ ಬರ್ತಾವ್ರಿ, ಇಲ್ಲಿ ದೂರ ದಾಖಲ.
ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ ಭಾಳ ದಿಟ್ಟ ಹೆಜ್ಜೆಯನ್ನು ಇವತ್ತು ದಿವಸ ನಾವು ಕಠಿಣ ಹೆಜ್ಜೆಯನ್ನು ಕಾನೂನನ್ನು ತರಬೇಕಾಗಿತ್ತು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡಿ. ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ
ನೋಡಿ, ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ micro finance ಕಿರುಕುಳ. ಬಲವಾದ ಕಾನೂನು ತರಬೇಕು ಅಂತ MB Patil ಕೂಡ ಹೇಳ್ತಿದ್ದಾರೆ. ರಾಜ್ಯ ಕೇಂದ್ರ ಸರ್ಕಾರ ಬಲವಾದ ಕಾನೂನು ತರಬೇಕು, ದಿಟ್ಟ ಕಠಿಣ ಹೆಜ್ಜೆ ಇಡಬೇಕಾಗತ್ತೆ ಅಂತ MB Patil ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ರಾಜ್ಯ ಸರ್ಕಾರ ಮತ್ತು ಕೂಡ ಕೇಂದ್ರನೂ ಕ್ರಮ ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ MB Patil ಅವರು.
ಒಂದೇ ಕಡೆ ಎಲ್ಲ ಸುಮಾರು ಕಡೆ ದಿವಸ ಕಂಪ್ಲೇಂಟ್ ಬರ್ತಾವ್ರಿ, ಇಲ್ಲಿ ದೂರ ದಾಖಲೆ.
ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ ಭಾಳ ದಿಟ್ಟ ಹೆಜ್ಜೆಯನ್ನು ಇವತ್ತು ದಿವಸ ನಾವು ಕಠಿಣ ಹೆಜ್ಜೆಯನ್ನು ಕಾನೂನನ್ನು ತರಬೇಕಾಗಿತ್ತು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡಿ. ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು. ಈಗೆಲ್ಲ ಇದು ಭಾಳಷ್ಟು ಇದು ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಬಲವಾದಂಥ ಒಂದು ಕಾನೂನನ್ನು ತಂದು ಕಾನೂನು ಮೂಲಕ ಇವನ್ನೆಲ್ಲರನ್ನು ನಿಯಂತ್ರಿಸುವಂಥದ್ದಾಗಬೇಕು. ಅಥವಾ
ನೋಡಿ, ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ micro finance ಕಿರುಕುಳ. ಬಲವಾದ ಕಾನೂನು ತರಬೇಕು ಅಂತ MB Patil ಕೂಡ ಹೇಳ್ತಿದ್ದಾರೆ. ರಾಜ್ಯ ಕೇಂದ್ರ ಸರ್ಕಾರ ಬಲವಾದ ಕಾನೂನು ತರಬೇಕು, ದಿಟ್ಟ ಕಠಿಣ ಹೆಜ್ಜೆ ಇಡಬೇಕಾಗತ್ತೆ ಅಂತ MB Patil ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ರಾಜ್ಯ ಸರ್ಕಾರ ಮತ್ತು ಕೂಡ ಕೇಂದ್ರನೂ ಕ್ರಮ ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ MB Patil ಅವರು.
ಒಂದೇ ಕಡೆ ಎಲ್ಲ ಸುಮಾರು ಕಡೆ ದಿವಸ ಕಂಪ್ಲೇಂಟ್ ಬರ್ತಾವ್ರಿ, ಇಲ್ಲಿ ದೂರ ದಾಖಲೆ.
ನಿಶ್ಚಿತವಾಗಿಯೂ ಅದು ಭಾಳ ಹಾವಳಿ ಇದು ಮೊದಲಿಂದ ಕೂಡ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ಇದು IMA ಆಯಿತು. ಹಿಂದೆ ನಾನು ಇದ್ದಾಗ, ನಾನು ಹೋಮ್ ಮಿನಿಸ್ಟರ್ ನಾನು ನೋಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಈ ಸಾಗ್ವಾನಿ ಬೆಳೆಯುವಂಥದ್ದಾಗ್ತಿತ್ತು.